ನಮಸ್ಕಾರ ಸ್ನೇಹಿತರೆ, ಇವತ್ತು ಈ ವಿಡಿಯೋ ಮಾಡ್ತಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ಇವತ್ತು ನಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಬರ್ತಿರ್ತಕ್ಕಂಥ ವೀಡಿಯೋಗಳು, ರೀಲ್ಸ್ ಆಗಿರ್ಬೋದು, ಇವನ್ನೆಲ್ಲ ನೋಡ್ತಾ ಇದ್ದರೆ ನೀವು ಸ್ವಲ್ಪ ಯೋಚನೆ ಮಾಡಿ. ಇವೆಲ್ಲ ತಾವು ಹಾಕೋ ವೀಡಿಯೋಗಳಿಗೆ ಲೈಕ್ ಬರಬೇಕು, ಶೇರ್ ಆಗಬೇಕು, ವ್ಯೂಸ್ ಜಾಸ್ತಿ ಆಗಬೇಕು ಅನ್ನೋ ಒಂದು ಭರದಲ್ಲಿ ಯೂಟ್ಯೂಬರ್ಸ್ ಆಗಿರ್ಬೋದು, ರೀಲ್ಸ್ ಮಾಡೋರಾಗಿರ್ಬೋದು, ಇವರೆಲ್ಲ ಎಲ್ಲಿ ಯಾವ ದಾರೀಲಿ ಹೋಗ್ತಾ ಇದ್ದಾರೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಇವ್ರು ಮಾಡ್ತಿರ್ತಕ್ಕಂಥ ವೀಡಿಯೋಗಳು ಕೆಲವು ಸಮಾಜಕ್ಕೆ ಸಂದೇಶ ಕೊಡುವಂಥವು ಇದ್ದಾವೆ. ಅದು ಸಂದೇಶ ಕೊಡುವಂಥವ್ರು ಕೆಲವರು ಮಾಡ್ತಾ ಇರ್ತಾರೆ. ಅಂದರೆ ಇನ್ನೂ ಕೆಲವರು ಯಾವ ರೀತಿ ಹೋಗಿ ಇಳಿದಿದ್ದಾರೆ ಅಂದರೆ, ತಾವು ಮಾಡ್ತಕ್ಕಂಥ ಪದಗಳು, ತಾವು ಮಾಡ್ತಕ್ಕಂಥ ವೀಡಿಯೋಗಳು ಕಾಮಕ್ಕೆ ಉತ್ತೇಜನ ಕೊಡುವಂಥ ಇದ್ದಾವೆ. ಇವತ್ತು ಮಕ್ಕಳುಗಳೆಲ್ಲ ಹಾಳಾಗ್ತಾ ಇರೋದು ಇದರಿಂದನೇ. ಈಗ ಮೊಬೈಲ್ ಇಟ್ಕೊಂಡು ಹೊಡಿತಾ ಮೇಲಿಂದ ಕೆಳಗೆ ಹಿಂಗೆ ಆಡಿಸ್ತಾ ಇರ್ತಾರೆ. ಅವಾಗ ಏನು ಬರುತ್ತೆ, ಯಾವ್ದು ನೋಡಬೇಕು, ಯಾವ್ದು ಬಿಡಬೇಕು ಅಂತ ತಮ್ಮ ಮಕ್ಕಳಿಗೆ ಯಾರಿಗೂ ಅರಿವಿರಲ್ಲ. ಏನೋ ಒಂದು ಆಕರ್ಷಣೆಯಾಗಿ ಬರುತ್ತೆ, ಅದ್ರ ಬಗ್ಗೆ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ, ಅದನ್ನು ನೋಡ್ತಾ ಹೋಗ್ತಾರೆ. ನೋಡ್ತಾ ಹೋದಾಗ ಏನಾಗುತ್ತೆ, ಸಮಾಜದಲ್ಲಿ ಈ ರೀತಿ ಕೃತ್ಯಗಳು ಜಾಸ್ತಿ ಆಗ್ತಾ ಹೋಗ್ತವೆ. ದಯಮಾಡಿ ನಾನು ಯೂಟ್ಯೂಬರ್ಸಿಗಾಗ್ಬೋದು ಅಥವಾ ರೀಲ್ಸ್ ಮಾಡೋರಿಗಾಗ್ಬೋದು ಒಂದು ಕೈ ಮುಗಿದು ಕೈ ಮುಗಿದು ಮನವಿ ಮಾಡ್ಕೊತಾ ಇದ್ದೀನಿ. ನೀವು ದಯವಿಟ್ಟು ಒಂದು ಸಮಾಜಕ್ಕೆ ಸಂದೇಶ ಕೊಡುವಂಥ ವಿಚಾರಗಳಾಗಿರ್ಬೋದು ಅಥವಾ ಈ ಒಂದು ನಗೆ ಕಾಮಿಡಿ ಮಾಡಿರಿ, ನಗೆ ನಗೆ ಪಾಟ್ಲು ಮಾಡಿರಿ, ಆ ಥರ ವೀಡಿಯೋಸ್ಗಳನ್ನು ಬೇಕಾದಷ್ಟು ಮಾಡ್ಬೋದು. ನಾವು ಈ TV reality ಶೋಗಳು ಹಂಗೆ ಆಗ್ತಾಯಿದ್ದಾವೆ. ಈ ಕಾಮಿಡಿ ಪ್ರೋಗ್ರಾಮ್ ಅಂತ ಬರ್ತವೆ, ಅವು ಕಾಮಿಡಿ ಆಗಿರಲ್ಲ, ಅವು ಡಬಲ್ ಮೀನಿಂಗು, ತ್ರಿಬಲ್ ಮೀನಿಂಗ್ ಪದಗಳಾಗಿರ್ತವೆ. ಅವ್ನು ನೋಡ್ತಾ ಇದ್ದರೆ ಯಾರಾದರೂ ಫ್ಯಾಮಿಲಿ ಕೂತ್ಕೊಂಡು ಫ್ಯಾಮಿಲಿ ಶೋ ಅಂತ ಹೇಳ್ತಾರೆ. ಫ್ಯಾಮಿಲಿ ಶೋಗಳು ಕೂತ್ಕೊಂಡು ನೋಡೋಂಥ ಕಾಮಿಡಿ ಪ್ರೋಗ್ರಾಮ್ ಬರ್ತಾ ಇದೆಯಾ, ನೀವೇ ಯೋಚನೆ ಮಾಡಿ. ಹಾಗಾಗಿ ಈ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಯೂಟ್ಯೂಬರ್ಸಿಗೆ ಆಗ್ಬೋದು ಅಥವಾ ರೀಲ್ಸ್ ಮಾಡೋರಿಗಾಗ್ಬೋದು, ದಯಮಾಡಿ ನಮ್ಮ ಕನ್ನಡ ಸಾಹಿತ್ಯನ ಗೌರವಿಸಿ, ಸಾಹಿತ್ಯಕ್ಕೆ ಬೆಲೆ ಕೊಡಿ, ಸಾಹಿತ್ಯನ ಉಳಿಸಿ, ಸಂಸ್ಕೃತಿನ ಉಳಿಸಿ. ಈಗ ನಾವು ಮಾಡೋವಂಥ ಒಂದು ಸಣ್ಣ ವೀಡಿಯೋಯಿಂದ ಎಷ್ಟೋ, ಈಗ 1 ಲಕ್ಷ ವ್ಯೂಸ್, 1 ಲಕ್ಷ ಜನ ನಮ್ಮನ್ನು ನೋಡ್ತಾರೆ ಅಂದ್ಕೊಂಡ್ರೆ, ಅದರಲ್ಲಿ 10 ಜನ ಹಾಳಾದ, 10 ಜನ ಹಾಳಾದ್ರೂ ನಾವು ಹಾಕೋ ವೀಡಿಯೋದಿಂದ ಒಂದು ಸಮಾಜ ಕೆಟ್ಟ ಕೆಟ್ಟ ಉದ್ದೇಶದಿಂದ ಹಾಕ್ದಂಗೆ ಆಯ್ತಲ್ವ, ಕೆಟ್ಟೋಗ್ತಾರಲ್ವ. ದಯವಿಟ್ಟು ಇದನ್ನು ಗಮನದಲ್ಲಿಟ್ಟುಕೊಂಡು ಒಂದು ಯೋಚನೆ ಮಾಡಿ, ತಮ್ಮ ಪರಿಜ್ಞಾನ ಇಟ್ಕೊಂಡು ರೀಲ್ಸ್ಗಳನ್ನು ಮಾಡಿ, ವೀಡಿಯೋಗಳನ್ನು ಮಾಡಿ ಅಂತ ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.